ಸಿಎಂ ಬಾಗಿನ ಅರ್ಪಣೆ ಹಿನ್ನೆಲೆ ಕಬಿನಿ ಭರದಿಂದ ಸಾಗಿದ ಕಾರ್ಯ. HDkote ರಾಜ್ಯದಲ್ಲಿ ಬಹುಬೇಗ ಭರ್ತಿಯಾಗುವ ಜಲಾಶಯ ಎಂಬ ಖ್ಯಾತಿ ಪಡೆದಿರುವ ಕಬಿನಿ ಜಲಾಶಯ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವ ಸಂಪುಟದ ಸಹೋದ್ಯೋಗಿಗಳು ಇಂದು ಕಬಿನಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ಆಗಮಿಸುವ ಹಿನ್ನೆಲೆಯಲ್ಲಿ ಜಲಾಶಯದ ಸುತ್ತಮುತ್ತ ಸ್ವಚ್ಛತಾ ಕಾರ್ಯ ಸೇರಿದಂತೆ ಸ್ವಾಗತ ಕಮಾನು ಗೇಟುಗಳು ಸೇರಿದಂತೆ ಕಟ್ಟಡಗಳಿಗೆ ಸುಣ್ಣ ಬಣ್ಣ ಬಳಿಯುವ ಕಾರ್ಯ ಸೇರಿದಂತೆ ಸ್ವಚ್ಛತಾ ಕಾರ್ಯ ಭರದಿಂದ ಸಾಗಿದೆ. 84 ಅಡಿ ಸಾಮರ್ಥ್ಯದ ಕಬಿನಿ ಜಲಾಶಯದ ಉಗಮಸ್ಥಾನ ಹಾಗೂ ಕೇರಳದ ವಯನಾಡು ಹಾಗೂ ಜಲಾನಯನ ಪ್ರದೇಶದಲ್ಲಿ ಈ ವರ್ಷ ಅಬ್ಬರದ ಮಳೆಯಾಗಿ ಜಲಾಶಯ ಬಹುಬೇಗ ಭರ್ತಿಯಾಗಿ ಪ್ರವಾಹದ ಭೀತಿ ಎದುರಾಗಿತ್ತು.
ನಮ್ಮ ಕಬಿನಿ ಡ್ಯಾಮ್ನಲ್ಲಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ 50 ವರ್ಷ ತುಂಬಿದೆ. ಇದೇ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು, ಹಾಗೆ ಮಂತ್ರಿಮಂಡಲದ ಗೌರವಾನ್ವಿತ ಎಲ್ಲ ಸದಸ್ಯರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಸಾಹೇಬರು, ಹಾಗೆ ಎಲ್ಲ ಗೌರವಾನ್ವಿತ ಮೈಸೂರು, ಚಾಮರಾಜನಗರ, ಮಂಡ್ಯ, ಕೊಡಗು ಅನೇಕ ಜನ ಶಾಸಕರುಗಳು ಕೂಡ ಇವತ್ತು ಬರ್ತಾ ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಯಾಕಂದ್ರೆ ನಮ್ಮ ಕಬಿನಿ ಡ್ಯಾಮು ನಮ್ಮ ಹೆಗ್ಗಡಕೋಟೆ ತಾಲೂಕು ಇರೋದ್ರಿಂದ ನಮಗೆ ಬಹಳ ಗೌರವ ಕೂಡ ಹೆಚ್ಚಾಗ್ತದೆ. ಯಾಕಂದರೆ ಮುಖ್ಯಮಂತ್ರಿಗಳೇ ಬಂದು ಸ್ವತಃ ಬಾಗಿನ ಅರ್ಪಿಸ್ತಕ್ಕಂಥ ಒಂದು ಅವಕಾಶ ಹಿಂದೆ ಈ ಒಂದು ಡ್ಯಾಮ್ ಕಟ್ಟಂಥ ಎಲ್ಲ ಮಹನೀಯರು ಕೂಡ ಈ ಸಂದರ್ಭದಲ್ಲಿ ನನ್ನ ತುಂಬ ಹೃದಯದ ಅಭಿನಂದನೆಗಳು, ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೂ ಕೂಡ ಹಲವಾರು ಆಸೆಗಳಿತ್ತು. ಯಾಕಂದರೆ ಈಗ 50 ವರ್ಷ ಆಗಿದೆ, ಕಬಿನಿ ಉತ್ಸವ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕು, ಮತ್ತು ನಮ್ಮ ಡ್ಯಾಮ್ ಮುಂಭಾಗದಲ್ಲಿ ಬೃಂದಾವನ್ ಗಾರ್ಡನ್ ಮಾಡಬೇಕು ಅಂತ ಅನೇಕ ಸಂದರ್ಭದಲ್ಲಿ ನಮ್ಮ ತಂದೆಯವರು, ನಮ್ಮ ಗುರುಗಳಾದಂಥ ಧ್ರುವನಾರಾಯಣ ಸಾಹೇಬ್ ಇಬ್ಬರು ಕೂಡ ಇದ್ದಂಥ ಸಂದರ್ಭದಲ್ಲಿ ಒಂದು ಪ್ರಪೋಸಲ್ ಆಗಿತ್ತು. ಈಗ ಒಂದು ಫೈನಲ್ ಹಂತಕ್ಕೆ ಬಂದಿದೆ. PPT ಮಾಡಲಲ್ಲಿ ಮಾಡ್ತಕ್ಕಂಥ ಸಾಧ್ಯತೆ ಖಂಡಿತವಾಗ್ಲೂ ಹೆಚ್ಚಿನ ರೀತಿ ನಾವು ಸರ್ಕಾರ ಅಧಿಕೃತವಾಗಿ ತೀರ್ಮಾನವನ್ನು ಮಾಡಿದೆ. ಈ ಸಂದರ್ಭದಲ್ಲಿ ತಾಲೂಕಿನ ಅನೇಕ ಸಮಸ್ಯೆಗಳ ಬಗ್ಗೆ ನಾನು ಆಲ್ರೆಡಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀವಿ. ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ತಾಲೂಕಿಗೆ ಹೆಚ್ಚಿನ ರೀತಿ ಭರವಸೆಗಳನ್ನ ಇಟ್ಟಿದ್ದಾರೆ, ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ. ಬಹಳ ಅಭಿಮಾನದಿಂದ ಇಲ್ಲಿಯ ಕ್ಷೇತ್ರ ಜನತೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಅಭಿಮಾನವನ್ನು ಇಟ್ಟಿರ್ತಕ್ಕಂಥದ್ದು. ಅದರಿಂದ ಹೆಚ್ಚಿನ ರೀತಿ ಅನುದಾನವನ್ನು ಈಗ ಸರಗೂರು ತಾಲೂಕು ಕೂಡ ಆಗಿದೆ. ನಮ್ಗೆ ಮಿನಿ ವಿಧಾನಸೌಧ ಇರ್ಬೋದು, ಹೊಸ ಆಸ್ಪತ್ರೆ ಇರ್ಬೋದು, ಮತ್ತು ಮೈಸೂರು ಮತ್ತು ಕೋಟೆ ಡಬಲ್ ರಸ್ತೆ ಇರ್ಬೋದು, ಇದ್ರ ಬಗ್ಗೆ ನಾನು ಹೆಚ್ಚಿನ ರೀತಿ ಬೇಡಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪ ಮುಖ್ಯಮಂತ್ರಿಗಳಿಗೆ ಬೇಡಿಕೆಯನ್ನು ಇಟ್ಟಿದ್ದೀನಿ. ಡ್ಯಾಮಲ್ಲಿ ಕೂಡ ಏನು 50 ವರ್ಷ ಆಗಿದೆ, ಕಬಿನಿ ಉತ್ಸವ ಮಾಡೋಕ್ಕೆ ಸರ್ಕಾರ ಅವಕಾಶವನ್ನು ಮಾಡಿಕೊಡಿ ಅಂತ ಕೂಡ ಕೇಳಿದ್ದೀನಿ. ಇದು ಕಬಿನಿ ಬಾಗಿನ ಅರ್ಪಿಸಿದ ನಂತರ ಇನ್ನು 2 ತಿಂಗಳು ಒಳಗಡೆ ಇದು ದಸರಾ ಟೈಮ್ ಇದನ್ನು ಕೂಡ ಉತ್ಸವ ಮಾಡ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ತಾಲೂಕಿನಲ್ಲಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಪತ್ರಿಕೆ ಮುಖಾಂತರ ನಾಳೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ತಾಲೂಕಿನ ಮಹಾಜನತೆ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತಲೂ ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ನಾನು ಮನವಿಯನ್ನು ಮಾಡ್ತೀನಿ.